ಪಾಪ ನಿಮ್ ತಾತ ತೋಟದ ಹೋಗಿದ್ದ ಕಣ, ಬಂತೇನಾ? ಹ್ಞೂ ಕಣಜ್ಜಿ, ತಾತ ಅಲ್ಲ ಬಂದು ಊಟ ಮಾಡ್ಕೊಂಡು ಅವಾಗ ರೂಮಲ್ಲಿ ಮಲಿಕೊಂಡೈತೆ. ಹ್ಮ್ ಬಿಸ್ಲಲ್ಲಿ ಬಂತಲ್ಲ ಸುಸ್ತಾಗೈತ್ ಕಣ್ಲ ಪಾಪ, ನಾನು ಒಂದ್ ಗಳಿಗೆ ಮಲಿಕೊಂತೀನಿ ಮಾತಾಡ್ಸ್ಬೇಡ ಅಂತ ಹೇಳ್ತು. ನಾನು ತಾತನ ಹತ್ರ ಟಿವಿ ನಾನು ಹಾಕೊಂಡ್ ಜೋರಾಗಿ ಕುಂತಿದ್ನ, ಆಮೇಕಿಂದ ಹೋಗ್ಬಿಟ್ಟು ತಾತ ಮಲಿಕೊಂಡ್ತು, ನಾನು ಆಚೆ ಕಡೆ ಎದ್ ಬಂದೆ. ಸರಿ ಕಣ್ಬಿಡು, ಬಿಸ್ಲಲ್ಲಿ ಬೆಳಿಗ್ಗೆಯಿಂದ ಓಡಾಡ್ತಿರೋದ್ ನೋಡು, ತೋಟದಲ್ಲೆಲ್ಲ ಕೆಲಸ ಮಾಡ್ಕೊಂಡ್ ಬರುತ್ತೆ, ಅಯ್ಯೋ ಸುಸ್ತಾಗಂಗ ಆಗುತ್ ಕಣ್ ಹೇಳು. ಹ್ಮ್ ಬಿಸ್ಲಂದ್ರೆ ಏನ್ ಕಡಿಮೆ ಬಿಸ್ಲೈತಲ್ಲ ಪಾಪ, ಶೆಕೆ ಅಂದ್ರೆ ಶೆಕೆ, ನಿನ್ಗ್ ಶೆಕೆ ಆಗ್ತಿಲ್ವಲ್ಲ ಪಾಪ? ಅಜೇ ಹ್ಞೂ ಕಣಜಿ, ಅದ್ರ ಕತೆ ಏನ್ ಹೇಳ್ತೀಯ ಅಜ್ಜಿ ಅತ್ಲಾಗಿ ಎಲ್ಲೆಲ್ಲ ಶೆಕೆ ಕಿತ್ಕೊಂಡು ಅಂತ ನನಗೆ ಗೊತ್ತಾಗ್ತಿಲ್ಲ ಕಣಜಿ. ಅಜೇ ಏನ್ ಗೊತ್ತೇನಜ್ಜಿ, ನಿನ್ನೆ ರಾತ್ರಿ ಏನಾಯ್ತು? ಹ್ಮ್ ಮಲ್ಕೊಂಡಿದ್ನಾ, ಹ್ಮ್ ಸೊಳ್ಳೆಗಳು ಬಂದ್ಬಿಟ್ಟು ಎಲ್ಲ ಕಚ್ಚೋದೇನಜ್ಜಿ ನನ್ಗೆ, ಮಕ್ಳ ಹತ್ರ ಎಲ್ಲ ಕಚ್ತಿದ್ದು. ನಾನೇನ್ ಮಾಡ್ಬಿಟ್ಟೆ, ಬೆಡ್ಶೀಟ್ ಎಲ್ಲ ಒತ್ಕೊಂಡ್ಬಿಟ್ಟೆ ಕಣಜ್ಜಿ. ತಿರ್ಗಾ ಬೆಡ್ಶೀಟ್ ಎಲ್ಲ ಒತ್ಕೊಂಡ್ಬಿಟ್ರೆ ತಿರ್ಗಾ ಶೆಕೆ ಆಗ್ಬಿಡೋದೇನಜ್ಜಿ. ಆಮೇಕಿಂದ ಬೆಡ್ಶೀಟ್ ತೆಗೆದ್ರೆ ತಿರ್ಗಾ ಸೊಳ್ಳೆಗಳು ಬಂದ್ ಕಚ್ಚವು. ಅಯ್ಯ ನನ್ಗಂತೂ ಹೋಗು ಹಿಂಸೆ ಆಗೋಯ್ತತ್ಲಾಗಿ. ನಿನ್ಗೆ ಎದಳ್ಸಿ ಸೊಳ್ಳೆ ಪರ್ದನಾರ ಹಾಕಿಸ್ಕೊಳ್ಳೋಣ ಅತ್ಲ ಕಟ್ಟಿಸ್ಕೊಂಡು ಆ ಸೊಳ್ಳೆ ಪರ್ದನಾರ ಹಾಕೊಂಡ್ ಮಲ್ಕೊಳ್ಳೋಣ ಅಂತ ಹೇಳಿದ್ರೆ ನೀನ್ ಬೇರೆ ಮಲ್ಕೊಂಡಿದ್ದ, ತಿರ್ಗಾ ನಿನ್ಗೆ ಏನಕ್ಕೆ ಎದಳ್ಸೋಣ ಅಂತ ನಾನ್ ಸುಮ್ನೆ ಮಲ್ಕೊಂಡ್ಬಿಟ್ಟೆ ಕಣಜಿ. ಅಜಿ ಅಜಿ ಇವತ್ತು ಸೊಳ್ಳೆ ಪರ್ದ ಹಾಕೊಂಡ್ ಮಲ್ಕೊಣ ಕಣಜಿ, ಸೊಳ್ಳೆಗಳು ಕಾಟ ಕಣಜಿ. ಅದೇನಪ್ಪ ಹಂಗಾಯ್ತನ್ನು. ಹ್ಮ್ ಥೂ ಹೋಗತ್ಲಾಗಿ. ಹ್ಮ್ ನಾನ್ ನಿನ್ನೆ ರಾತ್ರಿ ನೀನು ಅದಕ್ಕೇನು ಒದ್ದಾಡ್ತಿದ್ದಿದ್ದು, ನಾನು ಈ ಹುಡ್ಗಂಗೆ ಏನಾಯ್ತಪ್ಪ, ಈ ಹುಡುಗ ನಿದ್ದೆನೆ ಮಾಡ್ತಿಲ್ಲ ಇವತ್ತು ಅನ್ಕಂಡೆ. ಆದ್ರೂನು ಹಾ ಅಲ್ಲ ಕಣಪ್ಪ, ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು ಮಲ್ಕೊಂಡಿದ್ಯಾ, ನನ್ಗೊಂದ್ ಮಾತು ಹೇಳಿದ್ರೆ ನಾನು ಎದ್ ಬಿಟ್ಟು ಸೊಳ್ಳೆ ಪರ್ದೆ ಕಟ್ತಿರಲ್ವಲ್ಲ ಪಾಪ. ಹಾ ಸರಿ ಕಣ, ಆಯ್ತು ಬಿಡು, ಇವತ್ತು ಸೊಳ್ಳೆ ಪರ್ದೆ ಕತ್ಕೊಂಡು ಮಲ್ಕೊಳನಂತೆ ಸರಿನಾ? ಆಮೇಕಿಂದ ನಿಮ್ಮ ಅಪ್ಪಯ್ಯ ಅದು ಸ್ವಿಚ್ ಅಲ್ಲಿ ಹಾಕೋದ್ ನೋಡು, ಕರೆಂಟಲ್ಲಿ ಸ್ವಿಚ್ ಅಲ್ಲಿ ಹಾಕ್ಬಿಟ್ಟು ಅದು ಹಾಕ್ಬಿಟ್ರೆ ಆನ್ ಮಾಡ್ಬಿಟ್ರೆ ಸೊಳ್ಳೆಗಳೆಲ್ಲ ಓಡೋಗ್ಬಿಡ್ತಾವ ಕಣ್ಲ ಪಾಪ, ಒಂದು ಇರಲ್ಲ. ಅದನ್ನು ಹಾಕೊಂಡು ಮಲ್ಕೊಳನಂತೆ ಸುಮ್ನಿರ್ ಇವತ್ತು. ಅಜ್ಜಿ ಹೂ ಕಣಜ್ಜಿ, ಅಪ್ಪಯ್ಯ ತಿಪ್ಟೂರಿಗೆ ಹೋಗೈತೆ, ತರ್ಸಜ್ಜಿ ಖಾಲಿ ಆಗ್ಬಿಟ್ಟೈತೆ, ಅದ್ ಹಾಕೊಂಡ್ಬಿಟ್ರೆ ಆಯ್ತು ಕಣಜ್ಜಿ, ಒಂದೇ ಒಂದ್ ಸೊಳ್ಳೆಗಳು ಇರಲ್ಲ ಕಣಜ್ಜಿ. ನಾನು ಹೋದ ವರ್ಷ ಎಲ್ಲ ಹಾಕೊಂತಿದ್ನಲ್ಲ ನೋಡು, ನಾನು ಮರ್ತೆ ಬಿಟ್ಟಿದ್ದೀನಿ. ಹೇಳಜ್ಜಿ ಅಪ್ಪ ಹಿಂಗ್ ತಗೊಂಬರಕ್ಕೆ. ಹ್ಮ್ ಹ್ಮ್ ಹೇಳ್ತೀನಿ ತಡಿ, ಇನ್ನು ಬರೋದು ಲೇಟ್ ಅನ್ಸುತ್ತೆ, ಇವಾಗಿನ್ನು ಹೋಗೈತೆ ನಿಮ್ಮ ಅಪ್ಪಯ್ಯ. ಹಾ ಹೇಳ್ತೀನಿ ತಾ, ತಗೊಂಬರುತ್ತೆ. ಯಾರು ಇವನು? ಇವ್ ನಮ್ ಕೃಷ್ಣಪ್ಪ ಅಲ್ವಾ? ಹಾ ನನ್ ತಂಗಿ ಮಗ ಕೃಷ್ಣಪ್ಪ. ಪಾಪ ಕೃಷ್ಣಪ್ಪ ಇದ್ಯಾಕಲ್ಲ? ಹಾ ಯಾವಾಗ ಬಂದು? ಅಲೇ ಲೇ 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 ಲೇ, ಎಷ್ಟ್ ದಿವಸ ಆಯ್ತು ಪಾಪ ನಿನಗ್ ನೋಡಿ. ಹಾ ಬಾರಪ್ಪ ಬಾರಪ್ಪ, ಅಪ್ರೂಪಕ್ ಬಂದ್ಬಿಟ್ಟಲ್ಲಪ್ಪ ನಮ್ಮಂತಾವು. ಏನಪ್ಪ ಸಮಾಚಾರ? ಬಾ ಕೂತ್ಕೋ ಬಾ. ಪಾಪ ಸುನಿಲ ಒಳಗ ಹೋಗಿ ಚೇರ್ ತಗೊಂಬ ಒಳಗ. ಇನ್ನೆಂದ್ಲ ಪಾಪ ಕೃಷ್ಣಪ್ಪ ಸಮಾಚಾರ? ಅಪ್ರೂಪಕ್ ಹಿಂಗ್ ಬಡವ್ರ ಮಂತಾವ್ ಬಂದಿದ್ಯಲ್ಲಪ್ಪ. ಆ ಅಮ್ಮ ಅಪ್ಪ ಎಲ್ಲ ಚೆನ್ನಾಗಿದಾರ ತಾನೆ? ಆ ಮಕ್ಳು ನೀನ್ ಹೆಂಗಸ್ರು ಎಲ್ಲಾರು ಚೆನ್ನಾಗಿದಾರೆ ಇಲ್ಲ ಪಾಪ?
ಹ್ಞೂ ಕಣ ದೊಡಮ್ಮ, ನಾವೆಲ್ಲ ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ. ಪಾಪು, ಅಪ್ಪಯ್ಯ, ಅಮ್ಮಯ್ಯ ಎಲ್ಲಾರು ಚೆನ್ನಾಗಿದ್ದೀವಿ ಕಣ ದೊಡಮ್ಮ, ಆರಾಮಾಗಿದ್ದೀವಿ. ಮೊನ್ನೆ ಅರಸೀಕೆರೆಯಲ್ಲಿ ದೊಡ್ಡಪ್ಪ ಸಿಕ್ಕಿತ್ತು.
ಕೇಳ್ದೆ, ಹುಷಾರಿಲ್ಲ ಕಣ್ಲ ಪಾಪ ನಿಮ್ ದೊಡ್ಡಮ್ಮಂಗೆ, ಒಂದ್ ಸ್ವಲ್ಪ ಕಾಲ್ ನೋವು ಅಂತ ಹೇಳ್ತಿತ್ತು. ನಿಂದ ಆರೋಗ್ಯ ಎಲ್ಲ ಚೆನ್ನಾಗೈತಾ? ಕಾಲ್ ನೋವೆಲ್ಲ ಹುಷಾರೇನ್ ದೊಡಮ್ಮ?
ಏ ಪಾರ್ಲ ಪಾಪ, ಆ ಕಾಲ್ ನೋವಿಂದ ಏನ್ ಹೇಳ್ತೀಯ? ಆ ಕಾಲ್ ನೋವೆಲ್ಲ ಹುಷಾರಾಗುತ್ತೆ ನನಗೆ. ನಾನ್ ಸಾಯುವಾಗ್ಲೇ ಏನಾದ್ರು ಹುಷಾರಾಗೋದು, ಅಲ್ಲಿವರೆಗೆ ಅದೆಲ್ಲ ಹುಷಾರಾಗುತ್ತೆ ಕಣಪ್ಪ. ಹ್ಮ್ ನನಗೇನು ಅಂತದೇನ್ ಕಾಯಿಲೆಗಳು ಏನು ಇಲ್ಲ, ಆರಾಮಾಗಿ ಇದ್ದೀನಿ. ಶುಗರು ಅಂತೆ ಬಿ ಪಿ ಅಂತೆ ಏನು ಇಲ್ಲ ಕಣ್ಲ ಪಾಪ. ಒಂದ್ ತಲೆನೋವು ಅಂತದಿರಲ್ಲ ಕಣೋ. ಏನ್ ಮಾಡ್ತಾ ಇದ್ರ ಹಾಳಾದ ಮಂಡಿ ನೋವು ಬಂದ್ಬಿಟ್ಟು ನನ್ ಜೀವ ಹಿಂಡ್ತೈತೆ. ಹ್ಮ್ ಏನು ಮಾಡಕ್ಕಾಗಲ್ಲ ಬಾ, ವಯಸ್ಸಾದ್ಮೇಲೆ ಅವೆಲ್ಲ ಮಾಮೂಲಿ ಅಲ್ವೆಲ್ಲ ಪಾಪ, ಅದ್ರ ಬಗ್ಗೆ ನಾನೇ ತಲೆ ಕೆಡಿಸ್ಕೊಳಲ್ಲ. ಬಾ. ಇನ್ನೆಲ್ಲ ಪಾಪ ಸಮಾಚಾರ? ನೀನ್ ಹಿಂಗೆ ಸಡನ್ ಆಗಿ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಲ್ಲ, ಹೇಳ್ದಂಗ್ ಕೇಳ್ದಂಗೆ ಫೋನ್ ಮಾಡ್ಕೊಂಡಾರ ಬರೋದಿಲ್ಲ ಪಾಪ.
ಫೋನ್ ಇನ್ನೇನಕ್ ಮಾಡೋಣ ದೊಡಮ್ಮ, ಇನ್ನೇನ್ ಬರ್ಬೇಕಿತ್ತಲ್ಲ ಅತ್ಲಾಗಿ, ಇನ್ನೇನ್ ಮಂತಾವಲೆ ಇರ್ತೀರಾ, ಇನ್ನೆಲ್ಲ ಹೋಗ್ತೀರಾ ಹೇಳ್ರಿ, ಅದಕ್ಕತ್ಲಾಗಿ ಸೀದಾ ಬಂದೆ ಕಣ್ ದೊಡಮ್ಮ.
ಪಾಪ ಸುನಿಲ, ಒಳಗ ಎದ್ದೋಗ್ಬಿಟ್ಟು ಒಳಗಡೆಯಿಂದ ಚೇರ್ ತಗೊಂಬ ಒಳಗೋ. ಓಹೋ ಹಂಗೆ ನಿಮ್ಮಮ್ಮ ಹಿಂಗೆ ಕುಡಿಯಕ್ಕೆ ನೀರ್ ತಗೊಂಬರಕ್ ಕೇಳು. ಹ್ಮ್ ಸರಿ ಕಣಜ್ಜಿ, ಆಯ್ತು ಹೋಗ್ ತಗೊಂಬರ್ತೀನಿ. ಇನ್ನೆಲ್ಲ ಪಾಪ ಕೃಷ್ಣಪ್ಪ ಸಮಾಚಾರ? ಏನ್ ಹಿಂಗೆ ಅಪರೂಪಕ್ಕೆ ನಮ್ಮಂತ ಬಂದ್ಬಿಟ್ಟಲ್ಲ ಹೇಳ್ದಂಗ್ ಕೇಳ್ದಂಗೆ, ಏನ್ ಸಮಾಚಾರ?
ಯಾಕೆ ದೊಡಮ್ಮ ನಿನ್ಗೇನು ವಿಷಯ ಗೊತ್ತಿಲ್ಲ ಅನ್ನು? ಓಹೋ ಹೋಗತ್ಲಾಗಿ. ಅಲ್ಲ ಕಣ್ ದೊಡಮ್ಮ, ದೊಡಪ್ಪ ಏನು ಹೇಳಿಲ್ಲ ಅನ್ನು ನಿನ್ಗೆ? ಆ, ಮೊನ್ನೆ ಏನು ಅರಸೀಕೆರೆಯಲ್ಲಿ ಸಿಕ್ಕಾಗ ದೊಡ್ಡಪ್ಪನ ಕೈಲಿ ಹೇಳ್ ಕಳ್ಸಿದೀನಿ, ಪಾಪುದು ಕಿರಿಯವಳದು ನಾಮಕರಣ ಐತೆ ಕಣ್ ದೊಡಪ್ಪ, ಬರೋ ಮಂಗಳವಾರದಿಂದ ಎಂಟು ದಿವಸ ಕಣ್ ದೊಡಮ್ಮ ನಾಮಕರಣ, ಇಲ್ಲೇ ದೇವಸ್ಥಾನ ಹತ್ರ, ಅಮ್ಮಯ್ಯನ ದೇವಸ್ಥಾನ ಹತ್ರ, ಕರಿಯಮ್ಮನ ದೇವಸ್ಥಾನ ಹತ್ರನೇ ಅರ್ಕಿ ಮಾಡ್ಕೊಂಡಿದ್ವಲ್ಲ, ಆ ಅಲ್ಲೇ ನಾಮಕರಣ, ಎರಡು ಮರಿ ಕೊಯ್ದು ಜೋರಾಗಿ ನಾಮಕರಣ ಮಾಡ್ತಿದೀವಿ. ಅದಕ್ಕೆ ಆ, ಇನ್ನೇನು ಎಲ್ಲಾರ್ಗು ಬಂದಿದ್ದೆ ಹೇಳೋದಕ್ಕೆ, ಅದೇ ಶಂಕರಾಚಾರ್ಯ ಮಂತವ ಎಲ್ಲಾರ ಮಂತವ ಕೊಟ್ಟು ಬಂದೆ. ಇನ್ನೇನ್ ಕಡೆಗೆ ಇಲ್ಲೇ ಬಂದು ಹೋಗೋಣ ಅಂತ ಬಂದೆ ಕಣ್ ದೊಡಮ್ಮ. ಎಲ್ಲಾರ್ಗು ಪ್ರಿಂಟ್ ಎಲ್ಲ ಕೊಟ್ಟಾಯ್ತು, ಹೇಳೋಗೋಣ ಅಂತಾನೆ ಬಂದೆ.
ಪಾಪದ ನಾಮಕರಣ ಏನ? ತೋ ವಾಗತ್ಲಾಗಿ ನಾನು ಮರ್ತೆ ಬಿಟ್ಟಿದ್ದೀನಿ ಕಣೋ. ನಿಮ್ ದೊಡ್ಡಪ್ಪ ಹೇಳ್ತು ಅವತ್ತು, ನಾನು ಮರ್ತೆ ಹೋಗಿದ್ದೀನಿ. ಹಾಳಾದ ಮರೆ ಕಣ್ಲ ಪಾಪ, ಏನ್ ಮಾಡ್ತೀಯ?
ಇರ್ಲಿ ದೊಡಮ್ಮ, ದೊಡ್ಡಪ್ಪ ಎತ್ಲಾಗ ಹೋಗೈತೆ? ಏನ್ ಮಂತಾವ ಐತಾ ಏನ್ ತೋಟ ತಾವೆಲ್ಲಾರ ಹೋಗೈತಾ?
ಕಣ್ಲ ಪಾಪ, ನಿಮ್ ದೊಡ್ಡಪ್ಪ ಇವಾಗಿನ್ನು ತೋಟದ ಹೋಗಿ ಬಂದು ಒಂದ್ ಗಳಿಗೆ ಮಲ್ಕೊಂಡೈತೆ. ಬಿಸ್ಲಲ್ಲಿ ಅವರು ಪಾಪ ಸುಸ್ತಾಗ್ಬಿಡ್ತಾರ ಕಣ. ಬೆಳಗ್ಗೆಯಿಂದ ಸಂಜೆ ಗಂಟ ತೋಡ್ತಾವ ಹೊಲತಾವ ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರೆ, ಹಸುಗಳು ಅರ್ಧ ಕೆಲ್ಸ. ಹಂಗಾಗಿ ಇವಾಗಿನ ಬಂದು ತೋಟತಾವಿಂದ ಬಂದು ಊಟ ಮಾಡ್ಕೊಂಡು ಒಂದ್ ಗಳಿಗೆ ಮಲ್ಕೊಂಡೈತೆ. ಹಾ ಎದಳಿಸ್ತೀನಿ ಬಾ, ಕರಿತೀನಿ.
ಇರ್ಲಿ ಬಿಡು ದೊಡಮ್ಮ, ಇನ್ನೇನು ಕರಿತೀಯ, ಒಂದ್ ಗಳಿಗೆ ಮಲ್ಕೊಳ್ಳಿ ಬಿಡು. ಇವಾಗಿನ್ನು ಸುಸ್ತಾಗಿ ಬಂದು ಮಲ್ಕೊಂಡಿರ್ಬೇಕು, ಆಮೇಕಿಂದಾನೆ ಮಾತಾಡ್ಸಿದ್ರೆ ಆಗುತ್ತೆ.
ಪಾಪ ಕೃಷ್ಣಪ್ಪ ಯಾವಾಗ ಬಂದೋ? ಆ, ಬಾ ಕುತ್ಕೋ ಬಾ, ಅದ್ಯಾಕೆ ನಿಂತಿದ್ದೀಯ? ಇವಳೆ ಅದ್ಯಾಕೆ ಆ ಹುಡ್ಗುಂಗ್ ಹಂಗೆ ನಿಲ್ಸ್ಕೊಂಡಿದೀವು? ಒಳಗಡೆ ಕರ್ಕೊಂಬಂದು ನೀರ್ ಗೀರ್ ಕೊಟ್ಟು ಕೂರಿಸ್ದಲ್ಲೇ ನೀನು ಬಿಸ್ಲಲ್ಲಿ ಹಂಗೆ ನಿಲ್ಲಿಸ್ಕೊಂಡ್ ಕುಂತಿಯಲ್ಲೇ. ಅಪ್ಪ ಕೃಷ್ಣಪ್ಪ ನಡಿಯ, ಒಳಕ್ ಹೋಗ ನಡಿಯೋ.
ಬಾರ್ ದೊಡಪ್ಪ, ಒಳಗಡೆ ಇನ್ನೇನು ಹೋಗೋಣ, ಶೆಕೆ ಆಚೆ ಕಡೆ ನೀನು ಒಳ್ಳೆ ತಂಪ ಗಾಳಿ ಬೀಸ್ತೈತೆ, ಆ, ಒಳಗಡೆ ಸಿಕ್ಕಾಬಟ್ಟೆ ಶೆಕೆ ಆಗುತ್ಕೊಂಡ್ ಬಾರ್ ದೊಡಪ್ಪ. ಆಮೇಕಿಂದ ಬೇಕಾದ್ರೆ ಪ್ರಿಂಟ್ ಕೊಡಕ್ ಹೋದಾಗ ಬೇಕಾದ್ರೆ ಒಳಗಡೆಗೆ ಬಂದು ಕೊಡ್ತೀನಿ, ಬಾ ಇಲ್ಲೇ ಕೂತ್ಕೊಳ್ಳೋಣ. ಇಲ್ಲಿ ಕಣ್ ದೊಡಪ್ಪ, ಕುಮಾರಣ್ಣ ಎತ್ಲಕ್ ಹೋಗಿದ್ದಾನೆ, ಇದಾನ ಮಂತವ?
ಇಲ್ಲ ಕಣ್ಲ ಪಾಪ, ಅವನು ಟ್ಯಾಕ್ಟ್ರಿಗೆ ಹೋಗಿದ್ದಾನ ಕಣವು, ಇಷ್ಟೊತ್ತವರೆಗೂ ಇದ್ದ. ಇವಾಗ ಯಾರೋ ಫೋನ್ ಮಾಡಿರೋ ಏನೋ ತೋಟದಲ್ಲಿ ರೋಟ್ರ ಏನೋ ಓಡಿಸ್ಬೇಕಂತ ಹೇಳಿರೋ, ಅದಕ್ಕೆ ಇಷ್ಟೊತ್ತವರೆಗೂ ಇಲ್ಲೇ ಇದ್ದ ಕಣ. ಇವಾಗ ಇನ್ನು ಹೋದ, ಇವಾಗ ಒಂದ್ ಅರ್ಧ ಗಂಟೆ ಆಗಿರ್ಬೇಕು. ಏನ್ ಒಂದ್ ಎರಡ್ ಗಂಟೆ ಟೈಮ್ ಅಂತ ಏನೋ ಹೇಳ್ತಿದ್ರು, ಏನ್ ಇನ್ನೊಂದ್ ಅರ್ಧ ಮುಗ ಒಂದ್ ಎರಡ್ ಮೂರ್ ಗಂಟೆಲಿ ಬರ್ತಾನೆ. ಬಾ ಕೂತ್ಕೋ ಬಾ. ಇನ್ನೆಲ್ಲ ಪಾಪ ಸಮಾಚಾರ? ನಾಮಕರಣಕ್ಕೆ ಪ್ರಿಂಟ್ ಎಲ್ಲ ಕೊಟ್ಟಾಯ್ತಾ ಎಲ್ಲ ನೆಂಟ್ರಿಷ್ಟಿಗೆಲ್ಲ?
ಕಣ್ ದೊಡಪ್ಪ, ಇನ್ನೇನ್ ಎಲ್ಲಾ ಕಡೆನೂ ಕೊಟ್ಟಾಯ್ತು. ಆ ಇನ್ನೇನ್ ನಮ್ಮ ಹೆಂಗಸ್ರು ಊರಿಗೆ ಒಂದ್ ದಿವಸ ಹೋಗ್ ಬರ್ಬೇಕಷ್ಟೇ. ಆ ಇನ್ನೊಂದ್ ಎರಡ್ ಮೂರ್ ದಿವಸದಲ್ಲಿ ಹೋಗ್ ಬರ್ತೀನಿ. ಅದೊಂದ್ ಬಿಟ್ರೆ ಇನ್ನೆಲ್ಲ ಪ್ರಿಂಟ್ ಕೊಡೋದೆಲ್ಲ ಮುಗೀತು ಕಣ್ ದೊಡಪ್ಪ.
ಸರಿ ಕಣಪ್ಪ, ಆಯ್ತು. ಹೆಂಗ ಮಾಡು, ಹೆಂಗ ಜೋರಾಗಿ ಮಾಡ್ತಿದೀಯಾ, ಒಳ್ಳೇದಾಗ್ಲಿ ಕಣ್ ಮಾಡು. ಕಣ್ಲಪ್ಪ ಲೈ ಕೃಷ್ಣಪ್ಪ, ಒಂದ್ ಮಾತ್ ನನ್ಗೆ ಫೋನ್ ಮಾಡ್ಕೊಂಡಾರ ಬರೋದಲ್ವೇನೋ ನೀನು? ಇಂಥ ಕೆಲಸ ಮಾಡಿದ್ಯಲ್ಲ ನೀನು. ಆ ಬಂದು ಕೋಳಿ ಗಿಳಿನಾರ ತಗೊಂಬಂದ್ ಏನಾರ ಮಾಡ್ತಿದ್ವಪ್ಪ. ಅಪ್ರೂಪಕ್ ಬಂದಿದ್ಯಾ ನೀನು, ಇವಾಗ ಬಂದಿಯಲ್ಲ ಮಾರಾಯ ನೀನು. ಆ
ಓ ಇರ್ಲಿ ಬಿಡ್ ದೊಡಪ್ಪ, ಆ ಕೋಳಿ ಗಿಳಿ ಇನ್ನೇನ್ ದಿನಾಲು ತಿಂತಿರ್ತೀವಿ, ಏನಕ್ಕೆ ಏನು ಬೇಡ ಕಣ್ ಸುಮ್ನಿರು.
ಇವಳೆ ಒಂದ್ ಕೆಲಸ ಮಾಡ್ತೀನಿ, ತಿಪ್ಟೂರಿಗೆ ಹೋಗ್ಬಿಟ್ಟು ಈ ಹುಡ್ಗ ಅಪ್ರೂಪಕ್ ಬೇರೆ ಬಂದಾನೆ, ಕೋಳಿ ತಿನ್ನಕ್ ಯಾಕ ಬೇಜಾರ್ ಮಾಡ್ಕೊಂತಿದ್ದಾನೆ, ಇಲ್ಲಾಂದ್ರೆ ಇಲ್ಲೇ ಹೋಗ್ ಕೋಳಿನಾರ ಕಟ್ ಮಾಡಿಸ್ಕೊಂಡ್ ಬರ್ತಿದ್ದೆ. ಯಾಕ ಈ ಹುಡ್ಗ ಕೋಳಿ ತಿನ್ನಲ್ಲ, ಹೋಗ್ಬಿಟ್ಟು ತಿಪ್ಟೂರಿಗೆ ಹೋಗ್ಬಿಟ್ಟು ತಲೆಕಾಲು ಏನಾರ ತಗೊಂಬರ್ತೀನಿ ನಾನು. ಅದೇನು ಸರೋಜಮ್ಮಂಗೆ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಖಾರಕ್ಕೆಲ್ಲ ಅರ್ದು ರೆಡಿ ಮಾಡ್ಕೊಂಡಿರಿ, ಕರೆಂಟ್ ಗಿರೆಂಟ್ ಹೋದಾತು ಮತ್ತೆ. ಆ
ಸರಿ ಕಣಜ್ಜ, ಆಯ್ತು, ಹೋಗಿ ಚೆನ್ನಾಗಿರೋದೇ ತಗೊಂಬ ಮತ್ತೆ. ಆ ಆ ಹುಡ್ಗ ಕೋಳಿ ತಿನ್ನಲ್ಲ, ಕೋಳಿ ತಿನ್ನಕ್ ಒಂಥರ ಬೇಜಾರ್ ಮಾಡ್ತಾನೆ, ಚೆನ್ನಾಗಿರೋದ್ ನೋಡ್ ತಗೊಂಬ.
ಈ ಹೊತ್ತಲ್ಲಿ ಇನ್ನೇನ್ ಚೆನ್ನಾಗಿರುತ್ತೆ ಇನ್ನೇನು, ಎಲ್ಲ ಬೆಳಿಗ್ಗೆನೆ ಬೇಗ ಹೋಗಿದ್ರೆ ಮಾರ್ಕೆಟಿಗೆ ಸಿಗದು. ಆ ಇವಾಗ ಹೋದ್ರೆ ಇನ್ನೆಲ್ಲಮ್ಮ ಸಿಗುತ್ತೆ ನೋಡೋಣಂತೆ ತಾ, ನೋಡಿ ಹುಡುಕಿ ಚೆನ್ನಾಗಿರೋ ತಗೊಂಬರ್ತೀನತ್ಲಾಗ ಇನ್ನೇನ್ ಮಾಡೋಣ.
ಏನು ಬೇಡ ಕಣ್ ಸುಮ್ನಿರ್ ದೊಡಪ್ಪ, ನಿಂದ ಅಮ್ಮಯ್ಯ ಅಂತೀನಿ. ನಾನ್ ಬೇಕಾದ್ರೆ ಇನ್ನೊಂದ್ ದಿವಸ ಏನಾರ ಬರ್ತೀನಿ, ನನಗೆ ಕೆಲ್ಸಗಳಿದಾವ್ ದೊಡಪ್ಪ, ಬೇಕಾದಷ್ಟು ಕೆಲ್ಸಗಳು. ಅಪ್ಪ ಹಿಂಗ್ ಬೇರೆ ಹುಷಾರಿಲ್ಲ, ಅವರು ಎಲ್ಲೂ ಓಡಾಡಲ್ಲ ಏನಿಲ್ಲ, ನಾನು ಒಬ್ನೇ ಮಾಡ್ಬೇಕು ನೋಡು. ಹಾ ಇನ್ನು ಮಂತವ ಬೇಕಾದಷ್ಟು ಕೆಲ್ಸಗಳಿದಾವೆ, ರೇಷನ್ ಹಾಕಿಸ್ಬೇಕು, ಒಂದೊಂದ್ ಎರಡೆರಡು ಇಲ್ಲ ಕಣ್ ದೊಡಪ್ಪ, ಇನ್ನು ಪ್ರಿಂಟ್ಗಳೆಲ್ಲ ಕೊಟ್ಟು ಬರ್ಬೇಕು. ಇಲ್ಲಿ ನಾನು ಇದ್ಬಿಟ್ರೆ ಸರಿ ಆಗಲ್ಲ. ಹ್ಮ್, ಏನು ಬೇಡ ಕಣ್ ಸುಮ್ನಿರ್ ದೊಡಪ್ಪ, ಇನ್ನೊಂದ್ ದಿವಸ ಬೇಕಾದ್ರೆ ಬರ್ತೀನಿ. ಇವಾಗ ಏನಾಯ್ತ ಏನು, ಆ, ಬೆಳಿಗ್ಗೆ ಏನು ಅಡ್ಗೆ ಮಾಡಿದ್ರು ಅದನ್ನ ನೀನು ಊಟ ಮಾಡ್ಕೊಂಡು ಇವಾಗ ಹೋಗ್ಬಿಡ್ತೀನಿ ನಾನು. ಸುಮ್ನಿರಿ, ಏನು ಬೇಡ ಇವಾಗ ಮಟನ್ ಗೀಟನ್ ತಗೊಂಬಂದು ಎಲ್ಲ ಬೇಯಿಸಿ ಊಟ ಮಾಡಿ ಹೋಗೋಷ್ಟೊತ್ತಿಗೆ ಒತ್ತಾಗ್ಬಿಡುತ್ ಕಣ್ ದೊಡಪ್ಪ, ಬೇಡ ಕಣ್ ಸುಮ್ನಿರಿ, ಏನು ಬೇಡ.
ಎಲ್ಲ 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 ನೋಡ್ದೇನೆ ಈ ಹುಡುಗ ಹೆಂಗ್ ಮಾತಾಡ್ತಾನಂತ. ಅಲ್ಲ ಕಣೆ, ನೋಡ್ದೇನೆ ಈ ಹುಡುಗ ಹೆಂಗ್ ಮಾತಾಡೋದ್ ಕಲ್ತಾನಂತವು. ಪರವಾಗಿಲ್ಲ ಕಡ್ಲ ಪಾಪ ನೀನು ಅಂತಾರು. ಏನ್ ಇವತ್ತು ಏನ್ ಒಂದ್ ದಿವಸ ನಮ್ಮ ಮನೇಲಿ ಇದ್ ಬಿಟ್ರೆ ನೀನು ಇರೋ ಬರೋ ಕೆಲ್ಸ ಎಲ್ಲ ನಿಂತ್ ಬಿಡ್ತಾವ ನನಗೆ ಮಾತಾಡ್ತೀಯಲ್ಲೋ. ಆ ಓಹೋ, ಎಲ್ಲ ಉಳ್ಕೊಳಂಗಿಲ್ಲ ಅನ್ನು ಹಂಗಾರೆ ನಮ್ಮ ಮನೇಲಿ ನೀನು. ಆ ಅಪ್ರೂಪಕ್ ಒಂದ್ ದಿವಸ ಬಂದಿದ್ಯಾ, ಒಂದ್ ಜಾತ್ರೆಗ್ ಬರಲ್ಲ, ಒಂದ್ ಹಬ್ಬಕ್ ಬರಲ್ಲ, ಅಪ್ರೂಪಕ್ ಬಂದಿದ್ಯಾ, ಸುಮ್ಮ ಕುಕ್ಕಳ ನೀನು, ಜಾಸ್ತಿ ಮಾತಾಡ್ಬೇಡ.
ಅಲ್ ಕಣ ದೊಡಪ್ಪ, ನನಗ್ ಪುರ್ಸತ್ತಿಲ್ಲ ಕಣ ದೊಡಪ್ಪ, ನೀನೇ ನನ್ ಕಷ್ಟ ಅರ್ಥ ಮಾಡ್ಕೋಬೇಕಪ್ಪ. ಅದನ್ನ ಬಿಟ್ಬಿಟ್ಟು ನೀನೇ ನನ್ನ ಮೇಲೆ ಕೋಪ ಮಾಡ್ಕೊಂತಿದ್ಯಾ ನೋಡು ನೀನು. ಆ ಎಷ್ಟ್ ಕೆಲ್ಸಗಳು ಇರ್ತಾವಂತ ನೀನು ಗೊತ್ತಿಲ್ವೇನ್ ದೊಡಪ್ಪ? ಆ ಇನ್ನೇನ್ ಜಾತ್ರೆ ಶುರು ಆಗತ್ ಕಣ್ಬಿಡು. ಈ ಸಲ ಜಾತ್ರೆಗೆ ನಾನು ನಮ್ಮ ಹೆಂಗಸರು ಪಾಪು ಎಲ್ಲಾರ್ಗೂ ಕರ್ಕೊಂಡೆ ಬರ್ತೀನಿ. ಅದೇ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತಿದೀಯ?
ಅಲ್ಲೇ ಪಾಪ, ನೀ ಒಂದ್ ಕೆಲಸ ಮಾಡು, ನೀನ್ ಅಂತ ಅರ್ಜೆಂಟ್ ಏನಾರು ಇದ್ರೆ ಬೇಕಾದ್ರೆ ಸ ಇನ್ನೇನ್ ಬೈಕ್ ತಗೊಂಬಂದ್ಯಾ ಬೈಕ್ ತಗೊಂಬಂದ್ಯಾ ಕಾರ್ ತಗೊಂಬಂದ್ಯಾ, ಅದ್ರಲ್ಲಿ ಯಾವ್ದಾರ ಇರ್ಲಿ ಹೋಗುವಂತೆ. ಅಂತ ಅರ್ಜೆಂಟ್ ಏನಿಲ್ಲ, ಅಂತ ದೂರ ಏನಿಲ್ಲ. ನೈಟ್ ಎಂಟು ಗಂಟೆಗಾದ್ರೂ ನೀನ್ ಹೋಗ್ಬೋದು ಬೇಕಾದ್ರೆ, ರಾತ್ರಿ ಆದ್ರೂ ಹೋಗುವಂತೆ. ಸುಮ್ನಿರು. ಹೋಗಿ ಏನಾರ ಮಟನ್ನು ಇಲ್ಲ ಕುರಿ ಮಾಂಸನ ಏನಾದ್ರೂ ಒಂದ್ ಕಟ್ ಮಾಡಿಸ್ಕೊಂಡ್ ಬರ್ತೀನಿ, ತಲೆಕಾಲ ಏನಾದ್ರು ತಗೊಂಬರ್ತೀನಿ, ಎಲ್ಲ ರೆಡಿ ಮಾಡ್ಬಿಟ್ಟು ಊಟ ಮಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡ್ ಬೇಕಾರೆ ಆ ಬೇಕಾದ್ರೆ ನೀನ್ ಇರ್ತೀನಂದ್ರು ನಾವೇನು ಉಳಿಸ್ಕೊಳಲ್ಲ ಕಣ, ಕಳಿಸ್ಬಿಡ್ತೀವಿ. ಸುಮ್ನಿರು ಒಂದ್ ರೇಟು, ಸಮಾಧಾನದಿಂದ ಕುತ್ಕ ನೀನು.
ಸರಿ ಕಣ, ಆಯ್ತು ದೊಡಪ್ಪ. ಹ್ಮ್ ಇನ್ನೇನ್ ಮಾಡಕ್ಕಾಗುತ್ತೆ, ನೀನ್ ಬಿಡಲ್ಲ. ಹ್ಮ್ ಜಾಸ್ತಿ ಮಾತಾಡೋದು ಇಲ್ಲ ಬಿಡು. ನಾನು ಇನ್ನೇನ್ ನನ್ಗೂ ಬೆಳಿಗ್ಗೆಯಿಂದ ಅಲ್ಲಿ ಇಲ್ಲಿ ಪ್ಲೇಟ್ ಕೊಟ್ಟು ಬಂದು ಸುಸ್ತಾಗ್ಬಿಟ್ಟಿದ್ದೀನಿ. ಒಂದ್ಗಳಿಗೆ ಸುಧಾರಿಸ್ಕೊಂತೀನಿ ಬಿಡು, ಇಲ್ಲೇ ಇದ್ದು ಇನ್ನೇನು ಮಾಡೋಣ.
ಇವಳೆ ಆ ಹುಡುಗ ಅರ್ಜೆಂಟ್ ಮಾಡ್ತಿದ್ದಾನೆ, ಒಂದ್ ಸ್ವಲ್ಪ ಬೇಗ ಹೋಗಿ ನಾನು ತಗೊಂಬರ್ತೀನಿ ತಲೆ ಮಾಂಸನ. ನೀನು ಹೋಗ್ಬಿಟ್ಟು ಒಂದ್ ಸ್ವಲ್ಪ ಖಾರಕ್ಕೆಲ್ಲ ಅರ್ತು ರೆಡಿ ಮಾಡಿಸುವ ಸರೋಜಮ್ಮಂಗೆ ಹೇಳ್ಬಿಟ್ಟು. ಆ ಹಂಗೆ ಏನಾದ್ರು ಮನೇಲಿ ಏನಾರು ಇನ್ನೇನಾದ್ರು ತಗೊಂಬರ್ದೈತೇನೆ, ಕೊತ್ತಂಬರಿ ಸೊಪ್ಪು ಶುಂಠಿ ಏನಾದ್ರು ಖಾಲಿ ಆಗಿದ್ರೆ ಹೇಳ್ಬಿಡು, ಮತ್ತೆ ತಿರ್ಗಾ ಮತ್ತೆ ಇಲ್ಲಿಂದ ತರ್ಸೋದ್ ಬೇಡ.
ಲಕಣಜ ಎಲ್ಲ ಇದಾವೆ, ನಿನ್ನೆ ಸಂತೆಯಿಂದ ಎಲ್ಲ ತಗೊಂಬಂದೀಯಾ? ಇನ್ನೇನು ಆ ಒಂದೆರಡು ಸೌತೆಕಾಯಿ ತಗೊಂಬ ಹಂಗೆ, ಮಟನ್ ಸಾಂಬಾರ್ ಮೇಲೆ ಸೌತೆಕಾಯಿ ಇದ್ರೆ ಚೆನ್ನಾಗಿರುತ್ತೆ.
ಕಣ ಆಯ್ತು ಹೇಳೆ, ತಗೊಂಬರ್ತೀನಿ ಸೌತೆಕಾಯಿನು. ಹಂಗೆ ಏನಾದ್ರು ಇದು ಐತೇನೆ, ನಿಂಬೆಹಣ್ಣು ಐತಾ?
ನಿಂಬೆಹಣ್ಣೆಲ್ಲ ಇದಾವೆ ನಮ್ಮದ್ರಲ್ಲೇನೆ ಬಿಟ್ಟವಲ್ಲ, ಇನ್ನೇನು ನಿಂಬೆಹಣ್ಣು ದುಡ್ಡು ಜಾಸ್ತಿ ಆಗ್ಯಾವ ತಗೊಂಬರಕ್ಕೆ? ಇಲ್ಲೇ ಇದಾವೆ ನಿಂಬೆಹಣ್ಣು, ಇಲ್ಲೇ ಕಿತ್ಕೊಂಡ್ರೆ ಆಗುತ್ತೆ. ಹೋಗ್ ಬಾ ಹೋಗು, ಬೇಗ ಒತ್ತಾಗುತ್ತೆ.
ಅಪ್ಪ ಕೃಷ್ಣಪ್ಪ, ಒಂದ್ ಸ್ವಲ್ಪ ಜ್ಯೂಸ್ ಗೀಸ್ ಏನಾರ ಕುಡ್ದು ಒಂದ್ಗಳಿಗೆ ಸುಧಾರಿಸ್ಕ, ನಾನು ಹೋಗಿ ತಗೊಂಬರ್ತೀನಿ ಬೇಗ. ಆ ಊಟ ಮಾಡ್ಕೊಂಡು ಹೋಗುವಂತೆ.
ಅಲ್ಲ ಕಣ ದೊಡಮ್ಮ, ದೊಡ್ಡಪ್ಪ ಮಾತ್ರ ಒಂದ್ ಹತ್ತು ವರ್ಷದಿಂದ ಏನ್ ದೊಡ್ಡಪ್ಪಂಗ್ ನೋಡಿನೋ ಹೆಂಗಾಯ್ತು ಹಂಗೆ ಐತಲ್ ದೊಡಮ್ಮ. ಒಂದು ಚೂರು ಮಾತಾಡೋದಾಗ್ಲಿ ಅವ್ರ ಗತ್ತಾಗ್ಲಿ, ಆ ಆರೋಗ್ಯ ಎಲ್ಲ ಚೆನ್ನಾಗೈತಲ್ ದೊಡಮ್ಮ. ಆ ಅಬ್ಬಾ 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 ಅಬ್ಬಾ, ಆರೋಗ್ಯ ಮಾತ್ರ ಬಹಳ ಚೆನ್ನಾಗಿ ಕಾಪಾಡ್ಕೊಂಡೈತ್ ಬಿಡು ಮಾತ್ರ ದೊಡ್ಡಪ್ಪ ಮಾತ್ರ.
ಅಣ್ಣ ಪಾಪ ನಿಮ್ ದೊಡ್ಡಪ್ಪಂಗೇನ ಆರಾಮಾಗಿ ಐತೆ, ಒಂದ್ ಶುಗರ್ ಇಲ್ಲ, ಒಂದ್ ಬಿ ಪಿ ಇಲ್ಲ, ಎಲ್ಲ ಅದ್ರಲ್ಲೂ ಚೆನ್ನಾಗೈತೆ ಕಣ್ಣ ಪಾಪ. ಬೆಳಿಗ್ಗೆ ಎದ್ದು ಐದ್ ಗಂಟೆಗೆನೆ ಎದ್ದು ತೋಟತಾ ಹೋಗುತ್ತೆ, ಹೊಲತಾ ಹೋಗುತ್ತೆ, ಹಸ್ಗಳು ಅಯ್ಯ ಕುಂತಿತಾ ಕೂತ್ಕೊಳಲ್ಲ, ಹಂಗ್ ಕೆಲಸ ಮಾಡುತ್ತೆ ನಿಮ್ ದೊಡ್ಡಪ್ಪ ಮಾತ್ರ. ಆರೋಗ್ಯ ಮಾತ್ರ ಬಹಳ ಚೆನ್ನಾಗಿ ಇಟ್ಕೊಂಡ ಇಟ್ಕೊಂಡ್ ಬಿಡು.
ಕಣ್ ಬಿಡು ದೊಡಮ್ಮ. ಹ್ಮ್ ನಮ್ ದೊಡ್ಡಪ್ಪ ಮಾತ್ರ ಬಹಳ ಕಷ್ಟಪಟ್ಟಿರೋ ಮನುಷ್ಯ, ಚೆನ್ನಾಗೈತೆ ಕಣ್ಬಿಡು. ಆ ಅವ್ರು ಒಳ್ಳೆ ತಂದಿದ್ದಾನೆ ಭಗವಂತ ಅವರಿಗೆ, ಆರೋಗ್ಯ ಎಲ್ಲ ಚೆನ್ನಾಗಿ ಇಟ್ಕೊಂಡೈತೆ.
ಇದ್ಯಾಕ ರಂಗಪ್ಪ ಈ ಕಡೆಯಿಂದ ಬರ್ತಿದ್ಯೋ? ಎಲ್ಲೋಗಿದ್ದ? ಆ ಕವರಲ್ಲಿ ಮೇಲೆ ಏನ ಇಟ್ಕೊಂಬಂದಿರಂಗಿದ್ಯಾ? ಏನ್ ತಿಪ್ಟೂರಿಗೆ ಹೋಗಿದ್ದೇನೋ? ಏನ್ ತಗೊಂಬರಕ್ ಹೋಗಿದ್ದೋ?
ತಡಿಯ ಶಂಕರಪ್ಪ, ಒಂದ್ರೇಟು ಒಂದ್ರೇಟು ನಿಧಾನಕ್ಕೆ ಮಾತಾಡವು. ನೀನ್ ಅದ್ಯಾಕೆ ಹಿಂಗ್ ಒಂದೇ ಉಸಿರಿಗೆ ಮಾತಾಡ್ತೀಯ? ಎಲ್ಗೂ ಏನು ಹೋಗಲ್ಲ, ಹೇಳ್ತೀನಿ ಕಣ್ ಸುಮ್ನಿರು. ಅದ್ಯಾಕೆ ಹಿಂಗೆ ಒಂದೇ ಉಸಿರಿಗೆ ಮಾತಾಡ್ತೀಯ ನೀನು?
ಇಲ್ಲ, ನಾನು ಮಾತಾಡದೆ ಹಂಗೆ ಅಂತ ಗೊತ್ತಿಲ್ವೇನೋ? ಗೊತ್ತಿದ್ರು ತಿರ್ಗಾ ಹಿಂಗೆ ಹೇಳ್ತೀಯಪ್ಪ, ಏನ್ ಹೇಳು?
ಆ ಏನಿಲ್ಲ ಕಣ ಶಂಕರಪ್ಪ, ಅದೇ ನಮ್ ಗೌರಮ್ಮರ ತಂಗಿ ಇದ್ದಾಳ್ ನೋಡು, ತಂಗಿ ಮಗ ಬಂದಿದ್ದ. ಅವನ್ ಮಗಂದೇ ನಮ್ಮ ಮಗಳದು ಏನ ನಾಮಕರಣ ಅಂತೆ, ಅದಕ್ಕೆ ನಾಮಕರಣಕ್ಕೆ ಪ್ರಿಂಟ್ ಕೊಟ್ಟು ಹೋಗೋಕ್ ಬಂದಿದ್ದ. ಹ್ಮ್ ಅಪ್ರೂಪಕ್ಕೆ ಬಂದಾನೆ. ಏನಂದ್ರೆ ಅವ್ನು ಯಾವತ್ತು ಏನ್ ಜಾತ್ರೆ ಹಬ್ಬಕ್ಕೆಲ್ಲ ಬರಲ್ಲ ಕರೆದ್ರು, ಅದಕ್ಕೋಸ್ಕರ ಅಪ್ರೂಪಕ್ಕೆ ಬಂದಿದ್ದಲ್ಲ. ಅದಕ್ಕೆ ನಮ್ಮ ಅಜ್ಜಿ ಇದ್ದಿದ್ದು ಹೋಗ್ಬಿಟ್ಟು ಏನಾರ ತಗೊಂಬಾರದು ಅಂತ ಹೇಳ್ತು. ಅದಕ್ಕೆ ಆ ಹುಡ್ಗ ಏನೋ ಕೋಳಿ ತಿನ್ನಲ್ವಂತೆ, ತಿಪ್ಟೂರಿಗೆ ಹೋಗ್ಬಿಟ್ಟು ಅದಕ್ಕೋಸ್ಕರ ಕುರಿದು ತಲೆ ಮಾಂಸ ತಗೊಂಬಂದೆ, ತಲೆಕಾಲು ಮಾಂಸ ತಗೊಂಬಂದಿದ್ದೀನಿ. ಮಾಂಸ ತಗೊಂಬಂದಿಲ್ಲ, ತಲೆಕಾಲೇ ತಗೊಂಬಂದಿದ್ದೀನಿ. ಅಲ್ಲಿ ಕ್ಲೀನ್ ಮಾಡಲ್ಲ ಅಂತ ಹೇಳಿರು. ಏನೋ ಟೈಮ್ ಇಲ್ಲ ಕಣಜ ನಮ್ಗೆ, ಬೆಳಗ್ಗೆ ಎದ್ದಿದ್ರೆ ಕ್ಲೀನ್ ಮಾಡ್ತಿದ್ವು ಅಂತ ಏನೋ ಹೇಳಿರು. ಅದಕ್ಕತ್ಲಾಗ ಇನ್ನೇನ್ ಮಾಡೋಣ, ಮಂತಾವ್ ತಗೊಂಡೋಗ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಬೇಕು, ಕಟ್ ಮಾಡಿ ಅದಕ್ಕೆ ಹೋಗ್ತಿದ್ದೀನಿ. ಅದಕ್ಕೆ ತಿಪ್ಟೂರಿಗೆ ಹೋಗಿದ್ದೆ, ಇನ್ನೇನು ಇಲ್ಲ.
ಹೌದನ್ನಪ್ಪ, ಏನಾರ ಒಂದ್ ನೆಪ ಮಾಡ್ಕೊಂಡ್ ಅತ್ಲಾಗ ತಗೊಂಬಂದ್ಬಿಡ್ತೀಯ ಕಣ ನೀನು ಮಟನ್ನು. ಆ ಮಟನ್ ಚಿಕನ್ ಏನಾರ ತಿಂತಾನೆ ಇರ್ತೀಯ.
ಮಾಡ್ದೇನೆ ಇವನು ಮಾತಾಡೋದು ಅಲ್ಲ ಕಣವು, ಏನ್ ಮಾಡ ನಿಮಗ? ನೆಂಟ್ರು ಬಂದ್ರು ಏನು ಮಾಡ್ದಲೆ ಹಂಗೆ ಕಳ್ಸಕ್ ಆಗುತ್ತೇನಾ? ಆ ಪಾಪ ಅಪ್ರೂಪಕ್ಕೆ ಬಂದ ನಾ ಹುಡ್ಗ ಹೋಗ್ ತಗೊಂಬಂದು ಏನಾರ ಮಾಡಿ ಊಟ ಮಾಡಿ ಕಳಿಸ್ತಲೆ ಹಂಗೆ ಇರಕ್ ಆಗುತ್ತಾ? ನಾವು ಹೋದ್ರೆ ಬಲು ಚೆನ್ನಾಗಿ ನೋಡಿ ಕಳಿಸ್ತಾರೆ ಪಾಪ. ನಾವಂದ್ರೆ ನಮ್ ಗೌರಮ್ಮ ನಾವಂದ್ರೆ ಪ್ರಾಣ ಬಿಡ್ತಾನೆ, ದೊಡ್ಡಪ್ಪ ದೊಡ್ಡಮ್ಮ ಅನ್ಕೊಂಡು ಪಾಪ ಎಲ್ಲದಕ್ಕೂ ಮುಂಚೆ ನಮ್ಗೇನೆ ಕರೆಯೋದು. ಅದಕ್ಕೆ ನಾವು ಚೆನ್ನಾಗಿ ನೋಡ್ಕೋಬೇಕಲ್ವೇರ ಈಗ? ಆ
ಸರಿ ಕಣಪ್ಪ, ಆಯ್ತು ಹೋಗಂಗಾರೆ, ಒತ್ತಾಗುತ್ತೆ, ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡೋ ಅಷ್ಟೊತ್ತಿಗೆ ಇನ್ನೂ ಒತ್ತಾಗುತ್ತೆ, ಹೋಗ ಅದೇನ್ ಮಾಡು ಹೋಗು.
ಇರ್ಲಿ ಕಣ, ನೀನ್ ಈ ಕಡೆ ಎಲ್ಲ ಹೋಗ್ತಿದ್ಯಾ ಇವಾಗ?
ತೋಟುತ್ತಾ ಹೋಗ್ತಿದ್ದೀನಿ ಕಣ, ಹಸ್ಕುಳ್ನ ಬೇರೆ ಕಟಾಕಿದ್ದೆ. ನಮ್ಮ ಅಜ್ಜಿಗೆ ಹೇಳಿದೀನಿ ಇಟ್ಕೊಂಬಾರೆ ಹೋಗ್ಬಿಟ್ಟು ಇಟ್ಕೊಂಬಂದು ಒಂದ್ ಸ್ವಲ್ಪ ಮಂತವ ಬೂಸುದ್ ನೀರೋ ಮುಸ್ರೆ ನೀರು ಕುಡ್ಸಿರುವ ಬರ್ತೀನಿ, ಆಮ್ಯಾಕಿಂದ ಬಂದು ಹಾಲು ಕರಿತೀನಿ ಅಂತ ಹೇಳಿದ್ರೆ ಅವಜ್ಜಿ ಬಂದೇ ಇಲ್ಲ, ನೋಡುವಿಲ್ಲ ಆ ಸ್ಕೂಲ್ಗೆ. ಅದಕ್ಕತ್ಲಾಗಿ ನಾನೇ ಹೋಗಿ ಅತ್ಲಾಗಿ ಇಟ್ಕೊಂಬಂದು ಒಂದ್ ಸ್ವಲ್ಪ ಬೂಸುದ್ ನೀರೆಲ್ಲ ಕುಡ್ಸಿ ಒಂದ್ ಸ್ವಲ್ಪ ಹಾಲು ಕರಿಬೇಕಲ್ವ, ಅಲ್ಲೇ ಒತ್ತಾಗ್ತಾ ಬೇರೆ ಬಂತು, ಅದಕ್ಕೆ ಹೋಗ್ತಿದ್ದೀನಿ. ಬಿಸಿಲು ಬೇರೆ ಜಾಸ್ತಿ ಆಯ್ತು, ನೆರಳಲ್ಲೇ ಕಟಾಕಿದ್ದೀನಿ, ಆದ್ರೂ ಬಿಸಿಲಲ್ಲಿ ಪಾಪ ಅವಕ್ಕೂ ನೀರು ಕುಡಿಯಂಗ ಆಗ್ಬಿಡುತ್ತೆ, ಹೋಗಿ ಮೊದ್ಲು ನೀರು ಕುಡಿಸ್ಬೇಕು.
ಸರಿ ಕಣಪ್ಪ ಆಯ್ತು, ನನಗೆ ಗೊತ್ತಾಗುತ್ತೆ. ಮಂತಾವ್ ಬೇರೆ ಹೋಗ್ಬಿಟ್ಟು ಆ ಕುರಿ ತಲೆಕಾಲು ಮಾಂಸ ಬೇರೆ ಕಟ್ ಮಾಡ್ಬೇಕು, ಎಲ್ಲ ರೆಡಿ ಮಾಡ್ಬೇಕು, ಗೊತ್ತಾಗ್ಬಿಡುತ್ತೆ. ಹೋಗು, ಆಮ್ಯಾಕಿಂದ ನೋಡೋಣ. ಹಾಲ್ಗೀಲ್ ಹಾಕಕ್ಕೆ ಡೈರಿ ತಾವೇನಾರು ಸಿಕ್ಕಿರೆ ಮಾತಾಡ್ಸಿದ್ರೆ ಆಗುತ್ತೆ. ಆಮ್ಯಾಕಿಂದ ಬರ್ತೀನಿ ಕಣ, ಹೋಗು. ಹುಡುಗಿ ಎತ್ಲಾಗ ಹೋದ್ನು ಏನಪ್ಪ, ಕುಡಿಯಕ್ ನೀರ್ ತಗೊಂಬರ್ಲ ಪಾಪ ಅಂತ ಅವಾಗ್ಲೇ ಹೇಳಿದಿನಿ, ಈಟೊತ್ತಾದ್ರೂ ಬರ್ಲಿಲ್ವಲ್ಲ ಈ ಹುಡುಗ, ಎತ್ಲಾಗ ಹೋದ ಅಂತ ಕಾಣಣ. ಪಾಪ ಪಾಪ ಲೇ ಸುನಿಲ, ಸುನಿಲ ಎಲ್ಲ ಎತ್ಲಾಗೋದು ಬಾರ ಇಲ್ಲಿ, ನೀರ್ ತಗೊಂಬಾರ. ಅಲ್ಲ ಏಳು ಎಷ್ಟೊತ್ತಾಯ್ತು, ಏನ್ ಮಾಡ್ತಿದ್ದೆ ಈಟೊತ್ತಾದ್ರೂ? ನೀರ್ ತಗೊಂಬಾರ ಕುಡಿಯಕ್ಕೆ ಬಾಯರ್ಸೈತೆ.
ಯಾಕಜ್ಜಿ ಹಿಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತಜ್ಜ? ಹಾ
ಎತ್ಲಾಕ್ ಹೋದ್ನಿ ಆ ಹುಡ್ಗ? ಏ ಕುಡಿಯಕ್ ಒಂದ್ ಚಮ್ ನೀರ್ ತಗೊಂಬರ್ಲ ಪಾಪ, ಫಿಲ್ಟರ್ ನೀರ್ ತುಂಬ್ಕೊಂಬಾರ ಬಾಯಾರ್ಸೈತಂತ ಹೇಳಿರೆ ಈ ಹುಡ್ಗ ಅಲ್ಲೇ ಹೋಗಿ ಅಲ್ಲೇ ಹತ್ತು ನಿಮಿಷದ ಮೇಲೆ ಆಯ್ತು ಕಣೆ. ಎತ್ಲಾಕ್ ಹೋದ್ನಿ ಅವನು? ನೀರ್ ತಗೊಂಬರ್ಲಿಲ್ವ ಅವನು?
ಕಣ್ ತಡಿ ಬರ್ತಾನೆ. ಹಸ್ಗಳಿಗೆ ಒಂದ್ ಸ್ವಲ್ಪ ಆ ಮೇವಾಕ್ ಬರ್ಲ ಪಾಪ ಅಂತ ಹೇಳ್ದೆ, ಹಾಕ್ ಬರಕ್ ಹೋಗಿದ್ದಾನೆ, ಇಲ್ಲೇ ಪಕ್ಕದಲ್ಲಿ ಶೆಡ್ ಅಲ್ಲಿ ಇದ್ದಾನೆ, ಬರ್ತಾನ್ ಕಣ್ ತಡಿ. ನನ್ಗಾರು ಹೇಳಿದ್ರೆ ನಾನಾರು ತಗೊಂಬರ್ತಿರ್ಲ್ವಾ ಕುಡಿಯಕ್ ನೀರು?
ಇಲ್ಲ ಕಣೆ, ನನ್ಗೇನ್ ಗೊತ್ತು, ನೀನು ಒಳಗಡೆಕಿನ್ನೇನು ಖಾರಕ್ಕೆಲ್ಲ ತೆಗಿತಿರ್ಬೇಕು, ಇನ್ನೇನು ಕೂಕರಿ ಏನಂತ ನಾನು ಸುಮ್ನಾದ್ನಮ್ಮ. ಹಾ ಆ ಹುಡ್ಗ ನೋಡಿದ್ರೆ ನಿನ್ಗಾರ ಒಂದ್ ಮಾತು ಹೇಳ ಹೋಗೋದಲ್ವೇನೆ? ಥೋ ಹೋಗತ್ಲಾಗಿ ಬಾಯಾರ್ಸಿ ಹಂಗೆ ಸುಸ್ತಾಗಂಗ ಆಗ್ತೈತ್ ನನ್ಗತ್ಲಾಗಿ.
ತಗೊಂಬರ್ತೀನಿ ತಡಿ, ಕುಡಿಯುವಂತೆ ಒಂದ್ ಬಾಟ್ಲಿ ತುಂಬ್ಕೊಂಬರ್ತೀನಿ.
ಕಣೆ ಆ ಹುಡ್ಗಂಗೆ ಒಂದ್ ಸ್ವಲ್ಪ ಜ್ಯೂಸು ಟೀನೋ ಏನಾರ ಮಾಡ್ಕೊಟ್ರ ಏನ್ ಸುಮ್ನೆ ಕುಂತಾನ ಹುಡ್ಗ ಪಾಪ, ಏನಾರ ಮಾಡ್ಕೊಡ್ರೈ.
ಇಲ್ಲ ಕಣ್ ಸುಮ್ನಿರು, ಆ ಹುಡುಗ ಬಂದ ತಕ್ಷಣ ಆ ಬೆಲ್ತೆ ಹಣ್ಣಿಂದು ಶರಬತ್ ಮಾಡ್ಕೊಟ್ಟು ಬೆಲ್ಲ ಎಲ್ಲ ಹಾಕಿ ಪಾನಕ ಮಾಡ್ಕೊಟ್ಟು ಕುಡ್ದಾನೆ. ಕುಡ್ದು ಒಂದ್ ಗಳಿಗೆ ಸುಮ್ನೆ ಕುಂತಾನೆ. ಟೀ ಇಟ್ಕೊಡೋಣಂದ್ರೆ ನೀನು ಬರ್ಲಿ ಒಟ್ಟಿಗೆ ಎತ್ಲಾಗ ಟೀ ಇಟ್ಕೊಟ್ರೆ ಆಗುತ್ತೆ ಅಂತ ಸುಮ್ನಾದೆ. ಯಾವಾಗ ಹೋಗಿ ಸರೋಜಮ್ಮ ಇಡ್ತಿರ್ಬೇಕು, ನೀನು ನೀರ್ ತಗೊಂಬಂದ್ ಕೊಟ್ಟು ಟೀ ಇಟ್ಕೊಟ್ಟು ನಿನ್ಗೂ ತಗೊಂಬರ್ತೀನಿ ಕಣ್ ಸುಮ್ನಿರು, ಟೀ ಕುಡಿಯುವಂತೆ.
ಸರಿ ಕಣ ಆಯ್ತಾ, ಇನ್ನೇನು ಎಲ್ಲ ರೆಡಿ ಆಯ್ತು, ಇನ್ನೇನು ಮಟನ್ ಎಲ್ಲ ಪೀಸ್ ಮಾಡು ಆಯ್ತು, ತಗೊಂಬಂದ್ ಕೊಡ್ತೀನಿ. ಆ, ಪಾಪ ಆ ಹುಡ್ಗ ಅರ್ಜೆಂಟಾಗಿ ಬೇರೆ ಹೋಗ್ಬೇಕು, ಎಲ್ಲ ಅದು ಇದು ಕೆಲ್ಸಗಳು ಇರ್ತವೆ. ನಾವು ಬೈತೀವಂತ ಸುಮ್ನೆ ಉಳ್ಕೊಂಡಿದಾನ ಅಷ್ಟೇ, ಇಲ್ಲ ಅಂದ್ರೆ ಅವ್ನು ಉಳ್ಕೊಳೋದಲ್ಲ. ಬೇಗ ಅತ್ಲಾಗಿ ಊಟ ಮಾಡ್ಸಿ ಅಡಿಗೆ ಮಾಡ್ಬಿಡು, ಬೇಗ ಬೇಗ ಊಟ ಮಾಡ್ಸತ್ಲ ಕಳಿಸ್ಬಿಡಂ ಪಾಪ, ಅವನಿಗೆ ಹಿಂಸೆ ಕೊಡೋದ್ ಬೇಡ.
ಸರಿ ಕಣ ಆಯ್ತು ತಾಳಜ, ಬೇಗ ಕಳ್ಸೋಣ ಪಾಪ, ಅವಂದ ಏನ್ ಕೆಲ್ಸ ಆಯ್ತ ಏನ. ಯಾಕ್ ತಾತ ಹಿಂಗ್ ಕೂಕಣ್ತಿದ್ದೆ, ಯಾಕೆ ಏನಾಯ್ತು? ನಾನು ಹಸ್ಗಳಿಗೆ ಒಣಹುಲ್ಲಾಕ್ ಬರಕ್ ಹೋಗಿದ್ದೆ, ಅಜ್ಜಿ ಕಳಿಸ್ತು ಹೋಗ್ಲ ಪಾಪ ಹಸ್ಗಳಿಗೆ ಒಂದ್ ಸ್ವಲ್ಪ ಮೇವಾಗ್ ಬಾ ಅಂತ, ಅದಕ್ ಹೋಗಿ ಹಾಕ್ ಬಂದೆ ಕಣ್ ತಾತೋಯ್. ಯಾಕೆ ಹಿಂಗ್ ಕೂಕಣ್ತಿದ್ದೆ?
ಅಲ್ಲ ಕಣ್ಲ ಪಾಪ, ಕುಡಿಯಕ್ ನೀರ್ ತಗೊಂಬರ್ಲ ಪಾಪ ಅಂತ ಹೇಳಿ ನಿನಗೆ ಎಷ್ಟೊತ್ತಾಯ್ತು? ಬಾಯಾರ್ಸೈತೆ ನೀರ್ ಬೇಗ ತಗೊಂಬರ್ಲ ಪಾಪ ಅಂತ ಹೇಳಿದೀನಿ. ಆ ನಿನ್ಗೆ ಹೇಳಿ ಎಷ್ಟೊತ್ತಾಯ್ತಾ? ನೀನ್ ಹೋಗಿ ತಗೊಂಬರ್ತೀನಂತ ಹೋದವನು ಈಟೊತ್ತಾದ್ರೂ ಬರ್ಲಿಲ್ವಲ್ಲ. ಹೋ ಹೋಗತ್ಲಾಗಿ.
ತಾತ ತಾತ ನಾನು ಮರ್ತೆ ಬಿಟ್ಟೆ ಕಣ್ ತಾತ, ಹೋಗಿ ನೀರ್ ತಗೊಂಬರೋದಂತ ಅಂದ್ರೆ ಹೋಗ್ತಿದ್ದೆ, ಅಷ್ಟರಲ್ಲಿ ಅಜ್ಜಿ ಬೇರೆ ಮೇವ್ ಹಾಕ್ಬಾರ್ಲ ಪಾಪ ಅಂತ ಹೇಳ್ತಾ ನಾನ್ ಮರ್ತೆ ಬಿಟ್ಟೆ ಕಣ್ ತಾತೋಯ್. ಸರಿ ಕಣ ಆಯ್ತು ಬಿಡು, ಬೇಜಾರ್ ಮಾಡ್ಕೋಬೇಡ, ಇವಾಗ ಹೋಗಿ ತುಂಬ್ಕೊಂಬರ್ತೀನಿ ಬಿಡು.
ಸರಿ ಕಣ ಆಯ್ತು ಹೋಗಪ್ಪ, ಬೇಗ ಹೋಗು, ಬೇಗ ಹೋಗಿ ನೀರ್ ತುಂಬ್ಕೊಂಬ ಹೋಗ, ನನಗ್ ಬಾಯಾರ್ಸೈತೆ, ನೀರ್ ಕುಡಿಬೇಕಣ ಹೋಗು, ಸುಸ್ತಾಗ್ತೈತೆ.
ಹ್ಮ್ ನೋಡಿದ್ರೇಂದ್ರಪ್ಪ ಈ ಕತೆ ಇಷ್ಟ ಆಯ್ತ್ರ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ಈ ಗೌರಜ್ಜಿ ಪರವಾಗಿ ನಮ್ಮ ಚಾನೆಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.